1, 2, 3, 4.
Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಹೋಪ್. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು Sunday vlog ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸಂಡೇ ಎಲ್ಲ ಹೇಗೆ ಸ್ಪೆಂಡ್ ಮಾಡಿದ್ವಿ, ಎಲ್ಲೋಗಿದ್ವಿ, ಏನು ಮಾಡಿದ್ವಿ ಆ್ಯಂಡ್ ಚಿನ್ನಿಗೋಸ್ಕರ ಏನೇ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿಕೊಂಡು ಚಿನ್ನಮ್ಮಂಗೆ ಡ್ರೈ ಫ್ರೂಟ್ಸ್ ಪೌಡರ್ ಖಾಲಿಯಾಗಿತ್ತು, ಸೊ ಅದನ್ನು ರೆಡಿ ಮಾಡ್ತಾಯಿದ್ದೀವಿ. It's take 2 hours ತೊಗೊಳುತ್ತೆ time, cleaning and cutting ಮತ್ತು ಅದನ್ನು ಪೌಡ್ರ್ ಮಾಡೋದೆಲ್ಲ ಲೇಟ್ ಆಗುತ್ತೆ. ಸೊ ಆ ವಿಡಿಯೋ ನಿಮಗೆ ಆ ರೆಸಿಪಿ ಎಲ್ಲ ಬೇಕು ಅಂದರೆ ನನಗೆ ಕಮೆಂಟ್ ಅಥವಾ ಮೇಲ್ ಮಾಡಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಅದು ಕಿತ್ತೋಯ್ತದಿ. ಏಯ್ ವಾ.
ಇಳಿ ಚಿನ್ನಮ್ಮ.
ಪಾಡವ ಅದನ್ನ ಇಟ್ಕೊಬಾರ್ದು. ಇಳಿ ಹಂಗೇನೆ, ಹಂಗೆ ಇಳಿಯವ, ಅದನ್ನ ಇಟ್ಕೊಬಾರ್ದು. ಇಳಿಯೇ ಇನ್ನ ಮ್ಯಾಲ್ ಕತ್ಕೊಳ್ಳಲು ನೋಡು.
ಗಿಂಡ್ತಾಳಮ್ಮ, ಗಿಂಡ್ತಾಳೆ.
ಇಲ್ಲ ಕಣ್ ಮಗನೇ, ಇಲ್ಲ ಚಿನ್ನಿ, ಎಲ್ಲರಪ್ಪ ಅಲ್ಲಿ ಪ್ಯಾನು ಪ್ಯಾನು ಕೊಡವ.
ಏಯ್ ಹೆಂಗದ ಅಜ್ಜಿಗೆ ಬಾಯ ಎದುರ್ಸೋದು?
ಎಲ್ಲದವ ಪ್ಯಾನು?
ಏಯ್ ಅಂತೆ.
ಇಲ್ಲ ನೋಡಪ್ಪ, ನೋಡವ, ಎಲ್ಲದವ ಎಲ್ಲದವ ಎಲ್ಲದ ಮಗನೇ? ಇಲ್ಲ ಕಣ್ ಮಗನೇ, ಪ್ಯಾನೆಲ್ಲ ಕಣಪ್ಪ. ಫೋನು ನೋಡು, ಇಲ್ಲ ನೋಡು, ನೋಡು, ಎಲ್ಲದ ನೋಡು, ಎಲ್ಲದ ನೋಡು. ಇಲ್ಲ, ಫ್ಯಾನ್ ಅಲ್ಲಿ, ಫ್ಯಾನ್ ಮೇಲೆ.
ಫ್ಯಾನ್ ಎತ್ಕೊಂಡು ಹೋಯ್ತು ಮಗನೇ ನೀರ್ದು.
ಫ್ಯಾನ್ ಕತ್ತರ್ಸಾಕ ಯಾರಿಗೆ ಏನು? ನಜಪ್ಪನ ಕೂಗ್ಲ, ಕೂಗ್ಲ ನಜಪ್ಪನ.
ಏಯ್ ಏನು ಇಲ್ಲ ಅನ್ನು.
ತಗೊಳವ. ನಾಳೆ ಬಿಡು. ಇಲ್ಲಿ ಇಲ್ಲಿ ಆ ಕಡೆ ಈ ಕಡೆ.
ಯಾವ ಕಡೆ ಅದು? ಯಾವ ಕಡೆ? ಅಯ್ಯೋ ಬಿತ್ತು ಬಿತ್ತು ಇಡು. ಅಯ್ಯೋ ಯಾರ್ದು ಫೋನ್ ಅದು? ಹಲೋ ಚಾರು, ಅಪ್ಪ. ಓ ಅಪ್ಪಂಗೆ ಮಾಡ್ಬೇಕಾ? ಹಾಂ, ಎಲ್ಲಿದ್ಯಪ್ಪ? ಊಟ ಮಮ್ಮು ತಿನ್ನಕ್ಕೆ ಬರ್ತೀಯ ಅಂತ ಕೇಳು. ಹಾಂ, ಮಮ್ಮು ತಿನ್ನಕ್ಕೆ ಊಟ ಮಾಡಕ್ಕೆ ಬರ್ತೀಯಾ?
ಕೇಳು ಚಿನ್ನು, ಕೇಳ. Smile smile. ಏಳ್ದು ಎಕ್ಸ್ಟ್ರಾ ಇವಳೇ ಕಲ್ಸಿದ ಅದನ್ನ. ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು, ಗಾಡಿ ಗಾಡಿ ಗಾಡಿ. ಹಾಕಿ ಎದ್ದೇಳಿಸ್ಬೇಕಂತ ಹೋಗು, ಎದ್ದೇಳ್ಸೋಗು ಮನೆ ತಣ ಎದ್ದೇಳ್ಸು. ಆ ಚಾರು ಏನು ಎಲ್ಲಿ ಕರ್ಕೊಳ್ಳು? ಎಲ್ಲಿಗೆ ಟ್ಯೂಷನ್ಗೆ ಹೋಗ್ತಾರ ಅವ್ರು? ಎಲ್ಲಿಗೆ ಎಲ್ಲಿಗೆ ಹೋಗ್ತಾರೆ ಟ್ಯೂಷನ್ಗೆ? ಆಯ್ ಮಾಡು. ಯಾರು ಆಯ್? ಆಂಟಿ ಆಂಟಿ ಏನು? ಆಂಟಿ ಆಂಟಿ ಹಾಯ್ ಮಾಡೋ. ಚರಿ ಚರಿ ಚರಿ. ಹಾಂ, ಏನು ಬೇಕು ನಿಂಗೆ? ಏನಂಗಂದ್ರೆ ಏನು ಬೇಕು? ಬಿಸಿ ಇಲ್ವಾ? ಬಿಸಿ ಐತೆ. ಬಿಸಿ ಇಲ್ವಾ? ಏಯ್ ನ ಛೀ, ತಿಂತಾರ ಅದೆಲ್ಲ? ಎಲ್ಲಿ?
ಅಲ್ಲಿದೆ ನೋಡಿ ಜಿಯಾ ಹಿಂದೆ. ಆ ಜಿಯಾ ಅಲ್ಲ, ಅದು ಕೋಕದು. ಅದು ಬೇಡ, ಅದು ಕುಡಿಬಾರ್ದು. ಅಲ್ಲಿ ಅಲ್ಲಿ ಇದೆ ನೋಡು, ಅಲ್ಲಿ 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 ಬರ್ತದೆ, ಅಲ್ಲಿ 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 ಮಾಮ ತಂದು ಕೊಡುತ್ತೆ ಇವಾಗ. ಮಾಮ ಮಾಮ ತಂದು ಕೊಡುತ್ತೆ. ತಂದು ಪಿಜ್ಜಾನು ಪಿಜ್ಜಾ. ಯಪ್ಪ ಬಿತ್ತು ಬಿತ್ತು ಚಿನ್ನಿ, ಬಿತ್ತು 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 ಬಿತ್ತು. ನಾನು ಕಟ್ ಮಾಡ್ತೀನಿ. ಓ ಓ ಓ, no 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 Chinni. ಡಿನ್ನರ್ಗೆ ಅಂತ ಬೆಂಡೆಕಾಯಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಮಧ್ಯೆ ಕುಯ್ಕೊಂಡು ಸ್ವಲ್ಪ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಜಸ್ಟ್ ಎಣ್ಣೆಲಿ ಫ್ರೈ ಮಾಡಿದ್ರೆ ಮುಗೀತು. ಊಟದ ಜೊತೆ ಚೆನ್ನಾಗಿರುತ್ತೆ. Then next ಅದೇ ಬಾಣಲಿಗೆ ನಾನು ಎಣ್ಣೆ ಮತ್ತು ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಜೀರಿಗೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. 1ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಬೆಳ್ಳುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು 4-5 ಟೊಮೆಟೊ ತೊಗೊಂಡಿದ್ದೀನಿ. ಇದು ಟೊಮೊಟೊ ಗೊಜ್ಜಾಗಿದ್ದರಿಂದ ಸೊ ಟೊಮೊಟೊನ ಹೆಚ್ಚಿಗೆ ಆಗಿ ತೊಗೊಂಡಿದ್ದೀನಿ ವಿತ್ ಕೊತ್ತಂಬರಿ. ಸೊ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು.
ಹಾ, ನೋಡ್ ಹೆಂಗ್ ಹೇಳ್ತಾನ.
ಚೆನ್ನಾಗಿ ಫ್ರೈ ಆದ ತಕ್ಷಣ ಟೊಮೊಟೊಗೆ ಅಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಆಚೆ ಹೋಗ್ತೀಯಾ? ಬೇಡ ಮಗನೇ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋದು.
ಹಾ.
ನೆಕ್ಸ್ಟ್ ಸ್ವಲ್ಪ ಸಾಂಬಾರು ಪೌಡ್ರು ಮನೆಯಲ್ಲೇ ಇರೋದು. ಹಾಂ, ಓ ಆಚೆ ಏನಕ್ಕೆ ಮಗನೇ ಇಷ್ಟೊತ್ತಲ್ಲಿ? ಬೇಡ, ಗುಮ್ಮ ಬರುತ್ತಲ್ಲಿ. ಮನೇಲಿ ಮಾಡಿರೋಂಥ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಗೊಜ್ಜು ರೆಡಿ ಆಗುತ್ತೆ. ಇಲ್ಲಿ ಪಾಲಕ್ ಚಪಾತಿ ಮಾಡ್ತಿದ್ದೀನಲ್ಲ, ಸೊ ಹಾಗಾಗಿ ಪಾಲಕ್ನ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ನೆಕ್ಸ್ಟ್ ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಪಾಲಕ್ ಹುರಿದಿರೋ ಪಾಲಕ್ ಸೊಪ್ಪಿಗೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಉಪ್ಪು, ಸ್ವಲ್ಪ ಉಪ್ಪು ಹಾಕಿ ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿಕೊಂಡು ಆ ಪೇಸ್ಟಿಗೆ ನಮ್ಗೆ ಎಷ್ಟು ಕ್ವಾಂಟಿಟಿಲಿ ಚಪಾತಿ ಬೇಕೋ ಅದನ್ನು ನೋಡಿಕೊಂಡು ಚಪಾತಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಸವರಿ ನೆನೆಯಕ್ಕೆ ಬಿಟ್ಟರೆ ಅದು ಚೆನ್ನಾಗಿ ನೆನೆಯುತ್ತೆ. ಪಾಲಕ್ ಚಪಾತಿ ಅಥವಾ ಪಾಲಕ್ ಪರೋಟ ಏನು ಬೇಕಾದರೂ ಅವಳಿಗೆ ಹೇಳ್ಕೋಬೋದು.
ಪಾಲಕ್ ಚಪಾತಿ ರೆಡಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವೀಟಾಗಿ ಏನಾರು ಇರಲಿ ಅಂತೇಳಿ ನಾನು ಮಾವಿನ ಹಣ್ಣಿನ ಶಿಕರ್ಣಿ ಮಾಡಿದೆ. ಸೊ 2 ಮ್ಯಾಂಗೋಸ್ ತೊಗೊಂಡಿದ್ದೆ. ಸೊ ಅದನ್ನ ಚೆನ್ನಾಗಿ ರಸ ಎಲ್ಲ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ರೆ ಶಿಕರ್ಣಿ ರೆಡಿ ಟು ಈಟ್. ಸೊ ಚೆನ್ನಾಗಾಗಿತ್ತು. ಚಪಾತಿ ಜೊತೆ, ದೋಸೆ ಜೊತೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಏ ಚಿನ್ನಮ್ಮ, ಎಷ್ಟು ತಿಂದ ಮ್ಯಾಂಗೋ ನೀನು? 2 2 2 2, no 1 1. ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇದಾಗಿತ್ತು ಈ Sunday vlog. ಹೋಪ್ ಎಲ್ಲ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನೀವು ಮಾವಿನಕಾಯಿ ಶಿಕರ್ಣಿ ಟ್ರೈ ಮಾಡಿ. ಆ್ಯಂಡ್ ಎಲ್ರಿಗೂ happy Father's Day, happy Father's Day, happy Father's Day. ಅಪ್ಪ ಅಪ್ಪ, ಪಪ್ಪ ಪಪ್ಪ, ಕಾಗೆ ಥರ ಪಪ್ಪ ಪಪ್ಪ. Love you, love you. Subscribe ಮಾಡಿ ಅನ್ನು. Thank you so much. Subscribe ಮಾಡಿ, ಲೈಕ್ ಶೇರ್ ಮಾಡಿ.